ಸರ್, ಇವತ್ತೇನಾದ್ರು ಉತ್ತರ ಕರ್ನಾಟಕ ಚರ್ಚೆ ಆಗುತ್ತೆ? ಉತ್ತರ ಕರ್ನಾಟಕದ ಚರ್ಚೆಗಳು ಸರ್ ಇವತ್ತು ಸದನದಲ್ಲಿ.
ಗೊತ್ತಿಲ್ಲ, ಇವತ್ತು ಚರ್ಚೆ ಮಾಡಬೇಕು ಅಂತ ಹೊತ್ತು ಬಿಸ್ನೆಸ್ ಅಡ್ವೈಸರಿ, ಏ ಬಿಡಾಯ, ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ತೀರ್ಮಾನ ಆಗಿರೋದು ಸೋಮವಾರ, ಮಂಗಳವಾರ, ಬುಧವಾರ 3 ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ.
ಕೈ ಬಿಡಿ ಸರ್, ನಾವು ಹಾಕೋಕ್ ಬಿಡ್ರಿ
ಅವರು ಯಾವ ಸಬ್ಜೆಕ್ಟ್ ರೈಸ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ವಿರೋಧ ಪಕ್ಷದವರು ವಕ್ಫ್ ಬಗ್ಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಸರ್ಕಾರದಿಂದ, ಮತ್ತು ಅದು ಚರ್ಚೆನೂ ಮುಗ್ದಿಲ್ಲ. ಅದು ಅದನ್ನು ತಗೋತಾರೋ ಇಲ್ಲ ಉತ್ತರ ಕರ್ನಾಟಕ ತಗೋತಾರೋ ಗೊತ್ತಿಲ್ಲ ನನಗೆ. ಗೌರ್ಮೆಂಟ್ is ready, ಉತ್ತರ ಕರ್ನಾಟಕ ಚರ್ಚೆಗೂ ರೆಡಿ ಇದೆ, ಉತ್ತರ ಕೊಡೋಕ್ಕೂ ರೆಡಿ ಇದೆ.
ಸರ್.
ಸರ್, ಈ ಖಾನಾಪುರ
ಮಾಣಿಪ್ಪಾಡಿ ವಿರುದ್ಧ ತಾವು ಏನು ಆರೋಪ ಮಾಡಿದ್ರೆ ಅದು ನಮ್ಮ ಸುಳ್ಳಿದೆ ಅಂತೇಳಿ ಸ್ವತಃ ಮಾಣಿಪ್ಪಾಡಿ ಅವರೇ ಹೇಳುವಂಥದ್ದು ಸರ್.
ಆಯ್ತು,
ವಿಜೇಂದ್ರ ವಿರುದ್ಧ ಆರೋಪ ಮಾಡಿರುವುದು ಸರ್.
ಎಲ್ಲ ಆಯ್ತಪ್ಪ. ಮಾಣಪ್ಪಾಡಿನ ಸ್ವತಃ ಇದರಲ್ಲಿ ಹೇಳಿದಾರಲ್ಲ ಹಿಂದೆ, ಹಾಂ, ಮತ್ತೆ ಅದು ಏನು, ಯಾವ್ದು ಸರಿ
ಹೌದು, ಹೇಳಿದ್ರು ಸರ್, ಹೇಳಿದ್ರು ಸರ್. ಇವಾಗ ಯಾಕೋ
ಹೇಳಿ
ಯಾವ್ದು ತಪ್ಪು?
ಹ್ಞೂ ಸರ್,
ಅಂದ್ರೆ
ಈಗ ಮೊದಲು ಹೇಳಿದವ್ರು ಯಾರು ರೀ?
ಮಾಣಿಪ್ಪಾಡಿ ಅವರು.
ಮಾಣಿಪ್ಪಾಡಿ. ಅದ್ರ ಮೇಲೆ ತಾನೇ ನಾವು ರಿಯಾಕ್ಟ್ ಮಾಡಿರೋದು.
ಹೌದು ಸರ್.
ಹಾಂ, ಈಗ ಇಲ್ಲ ಅಂತಂದರೆ ಏನು ಮಾಡ್ಬೇಕು ಹೇಳಿ ನೀವೇ?
ಈಗ ಯಾಕೆ ಒಮ್ಮೆ
ಹಾಂ, ನಾವು ರಿಯಾಕ್ಟ್ ಮಾಡಿರೋದು ಸರಿಯಾಗಿದೆ ನನ್ನ ಪ್ರಕಾರ.
ಡಬಲ್ ಸ್ಟ್ಯಾಂಡರ್ಡ್
150 ಕೋಟಿ ಸರ್.
ಅವರು 150 ಕೋಟಿ ಆಫರ್ ಮಾಡಿದ್ರು ಅಂತ ಅವರೇ ಹೇಳಿರೋದು.
ಹ್ಞೂ ಸರ್.
ಹಾಂ, ವಿಡಿಯೋ ರೆಕಾರ್ಡ್ನಲ್ಲಿ ಇದೆ, ಅವರೇ ಮಾತಾಡಿರೋದು, ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿರೋದು, ಗೊತ್ತಾಯ್ತಾ? ನಂಬರ್ 1. ನಂಬರ್ 2, ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಫ್ಟರ್ ಮೆನಿ ಇಯರ್ಸ್. ಹಾಂ, ಏನು ಮಾಡ್ಬೇಕು ಹೇಳಿ ನೀವೇ ಹೇಳ್ಬೇಕು, ಏನು ಮಾಡಬೇಕು?
ಸರ್.
ಜೋಶಿ ಅವರು ಇದು ಆರೋಪ ಸರಿ ಇದೆ ಏನು ನಿನ್ನೆ ಇವ್ರು ಹೇಳಿದಾರೆ ಸರ್, ಅವರು ಮಾಣಿಪ್ಪಾಡಿ ಅವರು, ಜೋಶಿ ಅವರು ಹೇಳ್ತಾ ಇದ್ದಾರೆ.
ಸರ್, ಸ್ವಾಮೀಜಿಗಳು ಕ್ಷಮೆ ಕೇಳ್ಬೇಕಂತಿದ್ದಾರೆ. ಪಂಚಮಸಾಲಿ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ತಾವು ಕ್ಷಮೆ ಕೇಳಬೇಕು. ಆ ಪಂಚಮಸಾಲಿ ಸಮಾಜಕ್ಕೆ ತಾವು ಅನ್ಯಾಯ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಿದ್ದಾರೆ. ಅನುಮತಿನೂ ಕೂಡ ಕೊಟ್ಟಿಲ್ಲ.
ಯಾರು ಅವ್ರು ಯಾಕೆ ಮಾಡಲಿಲ್ಲ?
DC ಕಚೇರಿ ಹತ್ರ ಪ್ರತಿಭಟನೆ ಮಾಡ್ಬೇಕು
ಜೋಶಿ ಇದ್ದಾಗ ಜೋಶಿ ಅವ್ರು ಯಾಕ್ರಿ ಮಾಡಲಿಲ್ಲ?
ಅಲ್ಲ DC
Joshi ಅವ್ರು ಯಾಕೆ ಇತ್ಯರ್ಥ ಮಾಡಲಿಲ್ಲಪ್ಪ? ಹಾಂ, ಯಾರು ಕ್ಷಮೆ ಕೇಳಬೇಕಾಗಿರೋರು? ಯಾರು ಇತ್ಯರ್ಥ ಮಾಡಲಿಲ್ಲೋ ಅವ್ರು ಕ್ಷಮೆ ಕೇಳಬೇಕು.
ಸರ್, CBI ಏನಾದರೂ ಕೊಡ್ತೀರಾ ಸರ್ ಮಾಣಿಪ್ಪಾಡಿ?
ಹಾಂ, ಏ ಇಲ್ಲಪ್ಪ, ನಾ ಈಗ ಅವ್ರು ಹೇಳಿದ್ದಾರೆ, ನೋಡೋಣ, ಈಗ ಅದನ್ನು ಪ್ರಸ್ತಾಪ ಚರ್ಚೆ ಮಾಡೋಣ.
CBI ಏನಾದರೂ ಕೊಡ್ತೀರಾ? Okay okay sir, okay.